ಸ್ನೇಹಿತರೆ, ಭಾರತೀಯ ಸನಾತನ ಧರ್ಮದಲ್ಲಿ ವಿಶೇಷವಾಗಿ ದಕ್ಷಿಣ ಭಾರತದ ಸಂಸ್ಕೃತಿಯಲ್ಲಿ ಭಗವಾನ್ ಸುಬ್ರಹ್ಮಣ್ಯನಿಗೆ ಅತ್ಯುನ್ನತ ಸ್ಥಾನವಿದೆ. ಸುಬ್ರಹ್ಮಣ್ಯನು ಶಿವ ಮತ್ತು ಪಾರ್ವತಿಯರ ಸುಪುತ್ರ ಹಾಗೂ ದೇವತೆಗಳ ಸೈನ್ಯದ ಮಹಾದಂಡನಾಯಕ, ಅಂದರೆ ದೇವ ಸೇನಾಪತಿ. ಈ ವೀರ ದೇವತೆಯನ್ನ ವಿವಿಧ ಹೆಸರುಗಳಿಂದ ಕರೆಯಲಾಗುತ್ತೆ. ಇದು ಆಯಾ ಪ್ರದೇಶದ ಭಾಷೆ ಮತ್ತು ಪುರಾಣದ ಮೇಲೆ ಅವಲಂಬಿತವಾಗಿದೆ. ಸಾಮಾನ್ಯವಾದ ಹೆಸರುಗಳಾದಂತಹ ಷಣ್ಮುಖ, ಸ್ಕಂದಕುಮಾರ, ಕುಮಾರ, ಕಾರ್ತಿಕೇಯ, ಗುಹ ಮತ್ತು ವೇಲಾಯುಧ ಅಂತಲೂ ಸಹ ಕರೆಯಲಾಗುತ್ತೆ. ತಮಿಳುನಾಡಿನಲ್ಲಿ ಇವರನ್ನ ಹೆಚ್ಚಾಗಿ ಮುರುಗನೆಂದು ಪೂಜಿಸಿದರೆ, ಕರ್ನಾಟಕದ ಮತ್ತು ತೆಲುಗು ಪ್ರದೇಶಗಳಲ್ಲಿ ಇವರನ್ನ ಪ್ರಧಾನವಾಗಿ ಸುಬ್ರಹ್ಮಣ್ಯ ಅಥವಾ ಕಾರ್ತಿಕೇಯ ಸ್ವಾಮಿ ಎಂದು ಆರಾಧಿಸಲಾಗುತ್ತೆ. ಈ ನಾಮಕರಣದ ಮಹತ್ವವು ದೇವತೆಯ ಗುರುತನ್ನ ಸ್ಥಳೀಯ ಭಕ್ತರೊಂದಿಗೆ ತಕ್ಷಣವೇ ಸಂಪರ್ಕಿಸಲು ಸಹಾಯ ಮಾಡುತ್ತೆ. ಸುಬ್ರಹ್ಮಣ್ಯ ಎಂಬ ಹೆಸರು ನಂಬಿಕೆಯುಳ್ಳವರಿಗೆ ವಿಜಯ ಮತ್ತು ಸಮೃದ್ಧಿಯನ್ನು ಕರುಣಿಸುವ ದೇವತೆಯಾಗಿ ಆಳವಾಗಿ ಬೇರೂರಿದೆ. ಕರ್ನಾಟಕದ ಭಕ್ತಿ ಸಾಹಿತ್ಯ ಮತ್ತು ಮಂತ್ರಗಳಲ್ಲಿ ಓಂ ನಮೋ ಕುಕ್ಕೆ ಕ್ಷೇತ್ರೇಶ್ವರಾಯ, ಕಾಪಾಡು ಸುಬ್ರಹ್ಮಣ್ಯ, ದಯತೋರು ಸುಬ್ರಹ್ಮಣ್ಯ ಅಂತಲೂ ಆರಾಧನೆಯನ್ನ ಮಾಡಲಾಗುತ್ತೆ. ಇದು ಈ ಪ್ರದೇಶದ ಸುಬ್ರಹ್ಮಣ್ಯನಿಗಿರುವ ನಿಕಟ ಸಂಬಂಧವನ್ನ ಎತ್ತಿ ತೋರಿಸುತ್ತೆ. Mandira Darshana ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಅನ್ನು ತಪ್ಪದೇ ಕ್ಲಿಕ್ ಮಾಡಿ. ಈ ಆರು ದಿನಗಳ ಶ್ರೇಷ್ಠ ಸಮಯದಲ್ಲಿ ಯಾರು ಸುಬ್ರಹ್ಮಣ್ಯನನ್ನು ಪೂಜಿಸುತ್ತಾರೋ ಅವರಿಗೆ ಸರ್ವ ಸಂಬಂಧಿತ ದೋಷಗಳನ್ನು, ಅಂದರೆ ವಿವಾಹ ವಿಳಂಬ, ಸಂತಾನಹೀನತೆ, ಸರ್ಪದೋಷ ಪರಿಹಾರ ಇನ್ನು ಮುಂತಾದ ಸಮಸ್ಯೆಗಳನ್ನು ಪರಿಹರಿಸುತ್ತಾನೆ ಶ್ರೀ ಸುಬ್ರಹ್ಮಣ್ಯ ದೇವ. ಈ ವಿಡಿಯೋದಲ್ಲಿ ಆ ಪೂಜಾ ವ್ರತಕ್ಕೆ ಸಂಬಂಧಿಸಿದಂತೆ ಸಂಪೂರ್ಣ ಮಾಹಿತಿಯನ್ನು ನೀಡಿದ್ದೇವೆ. ದಯವಿಟ್ಟು ವಿಡಿಯೋವನ್ನು ಕೊನೆವರೆಗೂ ನೋಡಿ, ಸುಬ್ರಹ್ಮಣ್ಯನ ಕೃಪೆಗೆ ಪಾತ್ರರಾಗಿ. ಸುಬ್ರಹ್ಮಣ್ಯ ದೇವರಿಗೆ ಮೀಸಲಾದಂತಹ ಷಷ್ಠಿ ತಿಥಿಯು ವರ್ಷದಲ್ಲಿ ಅನೇಕ ಬಾರಿ ಬಂದರೂ ಎರಡು ದಿನಗಳು ಅತ್ಯಂತ ಪ್ರಮುಖ ಮತ್ತು ಪ್ರಾದೇಶಿಕವಾಗಿ ವಿಭಿನ್ನ ಆಚರಣೆಗಳನ್ನು ಹೊಂದಿವೆ. ಈ ವಿಭಿನ್ನತೆಯನ್ನು ಗುರುತಿಸುವುದು ಕರ್ನಾಟಕದ ಆಚರಣೆಯ ಸೂಕ್ಷ್ಮತೆಯನ್ನು ಅರ್ಥ ಮಾಡಿಕೊಳ್ಳಲು ಸಹಾಯಕವಾಗಿದೆ. ಮೊದಲನೆಯದು ಐಪಸಿ ಸ್ಕಂದಷಷ್ಠಿ. ಇದನ್ನು ಸಾಮಾನ್ಯವಾಗಿ ತಮಿಳುನಾಡು ಮತ್ತು ವಿಶ್ವದಾದ್ಯಂತ ತಮಿಳು ಸಮುದಾಯಗಳು ಆಚರಿಸಲಾಗುತ್ತೆ. ಇದು ತಮಿಳು ತಿಂಗಳಾದಂಥ ಐಪಸಿ ಅಂದರೆ ಅಕ್ಟೋಬರ್ನಿಂದ ನವೆಂಬರ್ ತಿಂಗಳಲ್ಲಿ ಬರುತ್ತೆ. ಈ ಆರು ದಿನಗಳ ಕಾಲ ಇದನ್ನ ನಡೆಸಲಾಗುತ್ತೆ.
ಈ ಆಚರಣೆಯು ಅಸುರ ಅರಸನಾದಂತಹ ಶೂರಪದ್ಮ ಮತ್ತು ಅವನ ಸಹೋದರರಾದಂತಹ ತಾರಕಾಸುರ ಹಾಗೂ ಸಿಂಹಮುಖರನ್ನ ವಧಿಸಿದ ಕಥೆಯನ್ನ ಹೊಂದಿದೆ. ಆರು ದಿನಗಳ ವ್ರತವು ಸೂರ್ಯಸಂಹಾರ ದಿನದಂದು ಕೊನೆಗೊಳ್ಳುತ್ತೆ. ಇದು ಕೆಟ್ಟದರ ಮೇಲೆ ಒಳ್ಳೆಯದರ ವಿಜಯವನ್ನ ಸೂಚಿಸುತ್ತೆ. ಈ ವ್ರತದ ನಂತರ ತಿರುಕಲ್ಯಾಣಂ ಅಂದರೆ ದೇವತೆಗಳ ಕಲ್ಯಾಣೋತ್ಸವ ನಡೆಯುತ್ತೆ. ಎರಡನೆಯ ಮತ್ತು ಕರ್ನಾಟಕಕ್ಕೆ ಅತ್ಯಂತ ಮುಖ್ಯವಾದ ಆಚರಣೆ ಎಂದರೆ ಮಾರ್ಗಶಿರ ಸುಬ್ರಹ್ಮಣ್ಯ ಷಷ್ಠಿ. ಇದನ್ನ ಚಂಪಾಷಷ್ಠಿ ಎಂದು ಕರೆಯುತ್ತಾರೆ. ಇದು ಸಾಮಾನ್ಯವಾಗಿ ಮಾರ್ಗಶಿರ ಮಾಸದ ಅಂದರೆ ನವೆಂಬರ್ನಿಂದ ಡಿಸೆಂಬರ್ ತಿಂಗಳ ಶುಕ್ಲ ಪಕ್ಷದ ಷಷ್ಠಿ ತಿಥಿಯಂದು ಆಚರಿಸಲಾಗುತ್ತೆ. ಈ ದಿನಾಂಕವು ದಕ್ಷಿಣ ಭಾರತದ, ವಿಶೇಷವಾಗಿ ಕರ್ನಾಟಕದ ಪಂಚಾಂಗದ ಪ್ರಕಾರ ಅತಿ ಮುಖ್ಯವಾಗಿದೆ. ಈ ಆಚರಣೆಯು ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಯು ತಾರಕಾಸುರ ಎಂಬ ಮತ್ತೊಬ್ಬ ರಾಕ್ಷಸನನ್ನ ಸೋಲಿಸಿ ಲೋಕಕ್ಕೆ ಶಾಂತಿ ತಂದ ದಿನವೆಂದು ಸ್ಮರಿಸಲಾಗುತ್ತೆ. ಪ್ರಾದೇಶಿಕ ವ್ಯತ್ಯಾಸದ ಮಹತ್ವವೇನೆಂದರೆ ತಮಿಳುನಾಡಿನ ಐಪಸಿ ಷಷ್ಠಿಯ ಮುಖ್ಯವಾಗಿ ಬಾಹ್ಯ ಹೋರಾಟ ಅಂದರೆ ಅಸುರರ ವಿರುದ್ಧ ಜಯ ಮತ್ತು ವೇಲ್ ಆಯುಧ, ವೇಲ್ ಅಂದರೆ ಈಟಿ, ಈಟಿ ಆಯುಧದ ಪ್ರಾಬಲ್ಯವನ್ನು ಕೇಂದ್ರೀಕರಿಸಿದರೆ ಕರ್ನಾಟಕದ ಚಂಪಾಷಷ್ಠಿಯು ಆಂತರಿಕ ಅಂದರೆ ವಿಮೋಚನೆಯ ಒತ್ತು ನೀಡುತ್ತದೆ. ಇದರ ಪ್ರಮುಖ ಉದ್ದೇಶ ಸರ್ಪದೋಷದ ನಿವಾರಣೆಯಾಗಿದೆ. ಆದ್ದರಿಂದ ಮಾರ್ಗಶಿರ ಷಷ್ಠಿಯ ಮಹತ್ವ ಮತ್ತು ನಾಗಾರಾಧನೆಯ ಕಥೆಗಳನ್ನು ವಿವರಿಸುವುದು ಇಲ್ಲಿ ಅತ್ಯಗತ್ಯವಾಗಿದೆ. ಇನ್ನು ಷಣ್ಮುಖನ ಪೌರಾಣಿಕ ಹಿನ್ನೆಲೆಯನ್ನ ನೋಡುವುದಾದರೆ, ಸುಬ್ರಹ್ಮಣ್ಯ ಸ್ವಾಮಿಯನ್ನು ಪೂಜಿಸುವ ಮುನ್ನ ಆತನ ಪೌರಾಣಿಕ ಹಿನ್ನೆಲೆ ಮತ್ತು ದೈವಿಕ ಗುಣಗಳನ್ನು ಅರ್ಥ ಮಾಡಿಕೊಳ್ಳುವುದು ಅತಿ ಮುಖ್ಯ. ಸುಬ್ರಹ್ಮಣ್ಯನನ್ನು ಕೇವಲ ಯುದ್ಧದ ದೇವತೆಯಾಗಿ ನೋಡದೆ ಜ್ಞಾನ ಮತ್ತು ರಕ್ಷಣೆಯ ದೇವತೆಯಾಗಿ ಗುರುತಿಸಬೇಕು. ಭಗವಾನ್ ಶ್ರೀ ಸುಬ್ರಹ್ಮಣ್ಯನ ಜನನವು ಒಂದು ಅನನ್ಯ ಕಥೆಯನ್ನ ಹೊಂದಿದೆ. ತ್ರಿಲೋಕಗಳಿಗೆ ತಾರಕಾಸುರನಂತಹ ಅಸುರರಿಂದ ಅಪಾಯ ಎದುರಾದಾಗ ದೇವತೆಗಳ ಕೋರಿಕೆಯ ಮೇರೆಗೆ ಶಿವನು ತನ್ನ ಮೂರನೇ ಕಣ್ಣಿನಿಂದ ಆರು ದಿವ್ಯ ಜ್ವಾಲೆಗಳನ್ನು ಹೊರಡಿಸುತ್ತಾನೆ. ಈ ಶಕ್ತಿಯು ಅಗ್ನಿದೇವನಿಂದಾಗಿ ಸಾಗಲ್ಪಡುತ್ತದೆ ಮತ್ತು ಸರವಣ ಎಂಬ ಸರೋವರದಲ್ಲಿ ಇಡಲಾಗುತ್ತದೆ. ಅಲ್ಲಿ ಪ್ರತಿ ಜ್ವಾಲೆಯು ಒಂದು ಕಮಲದ ಮೇಲೆ ಆರು ಶಿಶುಗಳಾಗಿ ಮಾರ್ಪಾಡುತ್ತದೆ. ಈ ಆರು ಶಿಶುಗಳನ್ನು ಕೃತಿಕಾ ನಕ್ಷತ್ರ ಸಮೂಹದ ಆರು ನಕ್ಷತ್ರ ದೇವತೆಗಳು ಸಾಕಿದರು ಮತ್ತು ಪೋಷಿಸಿದರು. ಈ ಕಾರಣದಿಂದಲೇ ಸುಬ್ರಹ್ಮಣ್ಯನನ್ನ ಕಾರ್ತಿಕೇಯ ಅಂದರೆ ಕೃತಿಕಾ ಪುತ್ರ ಎಂದು ಕರೆಯಲಾಗುತ್ತೆ. ತದನಂತರ ಶಿವ ಮತ್ತು ಪಾರ್ವತಿಯರು ಸರವಣ ಸರೋವರಕ್ಕೆ ಬಂದಾಗ ಪಾರ್ವತಿಯು ಆ ಆರು ಶಿಶುಗಳನ್ನು ಪ್ರೀತಿಯಿಂದ ಅಪ್ಪಿಕೊಳ್ಳುತ್ತಾಳೆ. ಆ ಸಂದರ್ಭದಲ್ಲಿ ತಾಯಿಯ ಸ್ಪರ್ಶದಿಂದ ಆರು ಶಿಶುಗಳು ವಿಲೀನಗೊಂಡು ಒಂದೇ ದೈವಿಕ ರೂಪವಾಗಿ ಪರಿವರ್ತನೆಗೊಳ್ಳುತ್ತವೆ. ಆ ರೂಪವೇ ಆರು ಮುಖವುಳ್ಳ ಷಣ್ಮುಖ.
ಈ ವಿಲೀನ ಕ್ರಿಯೆಯು ದೇವತೆಗಳಿಗೆ ಅಗಾಧ ಸಂತೋಷವನ್ನು ನೀಡುತ್ತದೆ ಮತ್ತು ಷಣ್ಮುಖನು ಬೆಳೆದ ನಂತರ ದೇವತೆಗಳ ಸೈನ್ಯದ ಪ್ರಧಾನ ದಂಡನಾಯಕನಾಗುತ್ತಾನೆ. ದೇವತೆಯು ಆರು ಮುಖಗಳನ್ನು ಹೊಂದಿರುವುದು ಕೇವಲ ಅಲಂಕಾರಿಕ ಅಂಶವಲ್ಲ, ಬದಲಿಗೆ ಇದು ಆಳವಾದ ಆಧ್ಯಾತ್ಮಿಕ ಮಹತ್ವವನ್ನ ಹೊಂದಿದೆ. ಇದು ಆರು ದಿಕ್ಕುಗಳನ್ನು ನೋಡುವ ಜ್ಞಾನ ಮತ್ತು ಶಕ್ತಿಯನ್ನು ಹರಡುವ ಸಾಮರ್ಥ್ಯವನ್ನು ಸೂಚಿಸುತ್ತದೆ. ಈ ಆರು ಮುಖಗಳು ಆರು ಅಕ್ಷರಗಳ ಮೂಲ ಮಂತ್ರವಾದ ಓಂ ಸರವಣ ಭವದ ಆರು ಅಕ್ಷರಗಳನ್ನು ಪ್ರತಿನಿಧಿಸುತ್ತೆ. ಇದು ಭಕ್ತಿ ಮಾರ್ಗಗಳು, ಜ್ಞಾನ ಮಾರ್ಗಗಳು ಮತ್ತು ರಕ್ಷಣಾ ಮಾರ್ಗಗಳನ್ನು ಏಕೀಕರಿಸುವ ಪರಮದೇವತಾ ಶಕ್ತಿಯ ಸಂಕೇತವಾಗಿದೆ. ಷಣ್ಮುಖನ ಪ್ರತಿಯೊಂದು ಮುಖವು ವಿಶಿಷ್ಟವಾದ ಉದ್ದೇಶವನ್ನ ಪೂರೈಸುತ್ತೆ ಮತ್ತು ನಿರ್ದಿಷ್ಟ ಆಶೀರ್ವಾದವನ್ನ ಕರುಣಿಸುತ್ತೆ. ಮೊದಲನೆಯ ಮುಖ ಅಜ್ಞಾನವನ್ನ ಮತ್ತು ಆಧ್ಯಾತ್ಮಿಕ ಅಂಧಕಾರವನ್ನ ನಿವಾರಿಸುತ್ತೆ. ಎರಡನೆಯ ಮುಖ ಧರ್ಮ ಮಾರ್ಗವನ್ನ ಅನುಸರಿಸುವ ಭಕ್ತರಿಗೆ ವರಗಳನ್ನ ಕರುಣಿಸುತ್ತೆ. ಮೂರನೆಯ ಮುಖ ಭಕ್ತರು ಅರ್ಪಿಸುವ ಪೂಜೆ ಮತ್ತು ನೈವೇದ್ಯಗಳನ್ನ ಕಾಯುತ್ತೆ. ಅದರ ಜೊತೆಗೆ ಶುದ್ಧ ಮನಸ್ಸಿನಿಂದ ಆರಾಧಿಸಿದವರಿಗೆ ಆಶೀರ್ವಾದವನ್ನ ನೀಡುತ್ತೆ. ನಾಲ್ಕನೆಯ ಮುಖ ಸ್ವಯಂ ಸಾಕ್ಷಾತ್ಕಾರದ ಹುಡುಕಾಟದಲ್ಲಿರುವವರಿಗೆ ಮಾರ್ಗದರ್ಶನ ನೀಡುತ್ತದೆ ಮತ್ತು ಪ್ರಣವ ಅಂದರೆ ಓಂನ ಸತ್ಯವನ್ನ ಅನ್ವೇಷಿಸುವವರಿಗೆ ಸಹಾಯವನ್ನ ಮಾಡುತ್ತೆ. ಐದನೆಯ ಮುಖ ಅಧರ್ಮವನ್ನ ಆಚರಿಸುವವರನ್ನ ನಾಶ ಮಾಡುತ್ತೆ, ಅಂದರೆ ವೈರಿ ಸಂಹಾರಕ ಎಂದರ್ಥ. ಇನ್ನು ಆರನೆಯ ಮುಖ ತನ್ನ ಪತ್ನಿಯರಾದ ವಳ್ಳಿ ಮತ್ತು ದೇವಸೇನೆಯ ಕಡೆಗೆ ಪ್ರೀತಿಯ ನೋಟವನ್ನ ಬೀರುತ್ತೆ. ಈ ವಿವರಣೆಯು ಸುಬ್ರಹ್ಮಣ್ಯನ ಕೇವಲ ಯುದ್ಧದಲ್ಲಿ ಪ್ರವೀಣನೆಂದು ತೋರಿಸದೆ ಸಕಲ ಜ್ಞಾನ, ಧರ್ಮ ಮತ್ತು ಅನುಗ್ರಹದ ಮೂರ್ತಿಯೆಂದು ನಿರೂಪಿಸುತ್ತೆ. ಉಪಾಸಕರು ವ್ರತದ ಸಮಯದಲ್ಲಿ ಜ್ಞಾನ, ರಕ್ಷಣೆ ಮತ್ತು ಕೌಟುಂಬಿಕ ಸಂತೋಷಕ್ಕಾಗಿ ಏಕೆ ಪ್ರಾರ್ಥಿಸಬೇಕು ಎಂಬುದನ್ನು ಶುದ್ಧ ಮನಸ್ಸಿನಿಂದ ವಿವರಿಸುತ್ತೆ. ಸುಬ್ರಹ್ಮಣ್ಯನು ಹಿಡಿದಿರುವ ಈಟಿ ಅದು ಕೇವಲ ಒಂದು ಆಯುಧವಲ್ಲ, ಇದು ಜ್ಞಾನದ ಈಟಿ ಎಂದೇ ಪ್ರಸಿದ್ಧವಾಗಿದೆ. ಈ ಈಟಿಯನ್ನ ದೇವಿಯು ತನ್ನ ಮಗನಿಗೆ ಅಸುರರ ವಿರುದ್ಧ ಹೋರಾಡಲು ನೀಡಿದಳು. ಈ ಈಟಿ ಬಳಸಿ ಭಗವಾನ್ ಮುರುಗನು ಅಸುರ ಶೂರಪದ್ಮನ ಶಿರಚ್ಛೇದ ಮಾಡಿದನು. ಈ ವಿಜಯದ ನಂತರ ಉದ್ಭವಿಸಿದ ಅಲೌಕಿಕ ರೂಪಾಂತರವು ಸುಬ್ರಹ್ಮಣ್ಯನ ಪೌರಾಣಿಕ ಕಥೆಗಳಲ್ಲಿ ಅತ್ಯಂತ ಆಳವಾದ ದಾರ್ಶನಿಕ ಅರ್ಥವನ್ನ ಹೊಂದಿದೆ. ಶಿರಚ್ಛೇದನಗೊಂಡ ಶೂರಪದ್ಮನ ಶಿರದಿಂದ ಎರಡು ಪಕ್ಷಿಗಳು ಹೊರಹೊಮ್ಮಿದವು, ಒಂದು ನವಿಲು, ಮತ್ತೊಂದು ಕೋಳಿ. ಸುಬ್ರಹ್ಮಣ್ಯನು ನವಿಲನ್ನು ತನ್ನ ವಾಹನವಾಗಿ ಮತ್ತು ಕೋಳಿಯನ್ನ ತನ್ನ ಧ್ವಜದ ಚಿಹ್ನೆಯನ್ನಾಗಿ ಮಾಡಿಕೊಂಡನು. ಈ ಘಟನೆಯು ಕೇವಲ ರಾಕ್ಷಸನ ನಾಶ ಮಾಡುವುದನ್ನು ಸೂಚಿಸುವುದಿಲ್ಲ, ಆದರೆ ದೈವಿಕ ಶಕ್ತಿಯು ದುಷ್ಟತನವನ್ನು ಸಂಪೂರ್ಣವಾಗಿ ನಾಶಪಡಿಸುವ ಬದಲು ಅದನ್ನ ಪರಿವರ್ತಿಸಿ ಧರ್ಮದ ಸೇವೆಗೆ ಬಳಸಿಕೊಳ್ಳುತ್ತಿದೆ ಎಂಬ ತತ್ವವನ್ನ ಎತ್ತಿ ತೋರಿಸುತ್ತೆ. ದುಷ್ಟಶಕ್ತಿಯು ಈಗ ದೇವರಿಗೆ ವಾಹಕವಾಗಿ ಮತ್ತು ಚಿಹ್ನೆಯಾಗಿ ಸೇವೆ ಸಲ್ಲಿಸುತ್ತಿದೆ. ಇದು ಸಕಲ ಶಕ್ತಿಗಳ ಅಧಿಪತಿಯಾದ ಸುಬ್ರಹ್ಮಣ್ಯನ ಪ್ರಾಬಲ್ಯವನ್ನು ದೃಢಪಡಿಸುತ್ತದೆ.
ಕರ್ನಾಟಕದಲ್ಲಿ ವಿಶೇಷವಾಗಿ ಕರಾವಳಿ ಮತ್ತು ಮಲೆನಾಡು ಪ್ರದೇಶಗಳಲ್ಲಿ ಸುಬ್ರಹ್ಮಣ್ಯ ಷಷ್ಠಿಯು ದಕ್ಷಿಣ ಕನ್ನಡದ ಕುಕ್ಕೆ ಸುಬ್ರಹ್ಮಣ್ಯ ದೇವಾಲಯದೊಂದಿಗೆ ಅನ್ಯೋನ್ಯವಾಗಿ ಬೆಸೆದುಕೊಂಡಿದೆ. ಈ ಸಂಪರ್ಕವು ಸರ್ಪಾರಾಧನೆ ಮತ್ತು ದೋಷ ನಿವಾರಣೆಗೆ ವಿಶೇಷ ಒತ್ತನ್ನ ನೀಡುತ್ತದೆ. ಕುಕ್ಕೆ ಸುಬ್ರಹ್ಮಣ್ಯ ದೇವಾಲಯವು ದಕ್ಷಿಣ ಕನ್ನಡ ಜಿಲ್ಲೆಯ ಪಶ್ಚಿಮ ಘಟ್ಟಗಳ ಹಚ್ಚ ಹಸುರಿನ ನಡುವೆ ಕುಮಾರಧಾರ ನದಿಯ ದಂಡೆಯಲ್ಲಿ ನೆಲೆಗೊಂಡಿರುವ ಒಂದು ಪ್ರಮುಖ ಯಾತ್ರಾ ಕೇಂದ್ರವಾಗಿದೆ. ಈ ದೇವಾಲಯವು ಸುಮಾರು ಐದು ಸಾವಿರ ವರ್ಷಗಳಷ್ಟು ಹಳೆಯದು ಎಂದು ನಂಬಲಾಗಿದೆ. ಕುಕ್ಕೆ ಸುಬ್ರಹ್ಮಣ್ಯ ದೇವಾಲಯದ ಪ್ರಾಮುಖ್ಯತೆಯು ನಾಗದೇವರುಗಳಾದಂತಹ ವಾಸುಕಿ ಮತ್ತು ಇತರ ಸರ್ಪಗಳು ಗರುಡನ ಭಯದಿಂದ ಮತ್ತು ಅಸುರರ ಉಪಟಳದಿಂದ ರಕ್ಷಣೆ ಪಡೆಯಲು ಸುಬ್ರಹ್ಮಣ್ಯನ ಬಳಿ ಆಶ್ರಯ ಪಡೆದವು ಎಂಬ ಪೌರಾಣಿಕ ಹಿನ್ನೆಲೆಯೊಂದಿಗೆ ಸಂಬಂಧವನ್ನ ಹೊಂದಿಕೊಂಡಿದೆ. ಈ ಸ್ಥಳದಲ್ಲಿ ವಾಸುಕಿ ಭಗವಾನ್ ಸುಬ್ರಹ್ಮಣ್ಯನು ರಕ್ಷಣೆ ನೀಡಿದ ಕಾರಣ ಈ ದೇವಾಲಯವನ್ನು ಸರ್ಪಗಳಿಗೆ ರಕ್ಷಣೆ ನೀಡುವ ಪರಮ ಪವಿತ್ರ ನಾಗಕ್ಷೇತ್ರ ಎಂದು ಪೂಜಿಸಲಾಗುತ್ತೆ. ಕರ್ನಾಟಕದಲ್ಲಿ ಸುಬ್ರಹ್ಮಣ್ಯನು ಕೇವಲ ದೇವ ಸೇನಾಧಿಪತಿಯಾಗಲ್ಲ, ಬದಲಿಗೆ ನಾಗಲೋಕದ ರಕ್ಷಕ ಮತ್ತು ಅಧಿಪತಿಯಾಗಿ ಪೂಜಿಸಲ್ಪಡುತ್ತಾನೆ. ಈ ವಿಶೇಷ ಪಾತ್ರವೇ ಇಲ್ಲಿನ ಆಚರಣೆಗಳನ್ನ ತಮಿಳುನಾಡಿನ ಆಚರಣೆಗಳಿಂದ ಪ್ರತ್ಯೇಕಿಸಿದೆ. ಈ ಕಾರಣಕ್ಕಾಗಿಯೇ ಭಕ್ತರು ಷಷ್ಠಿಯಂದು ಸುಬ್ರಹ್ಮಣ್ಯನನ್ನು ಐದು ತಲೆಯ ಸರ್ಪದ ರೂಪದಲ್ಲಿ ಪೂಜಿಸುವುದು ಹೆಚ್ಚು ಪ್ರಚಲಿತವಾಗಿದೆ. ಸುಬ್ರಹ್ಮಣ್ಯ ಷಷ್ಠಿ ಅಥವಾ ಚಂಪಾ ಷಷ್ಠಿಯ ದಿನವು ಮುಖ್ಯವಾಗಿ ಸರ್ಪದೋಷ ನಿವಾರಣೆಗಾಗಿ ಮೀಸಲಾಗಿರುತ್ತದೆ. ಸರ್ಪದೋಷ ಅಥವಾ ನಾಗದೋಷವು ಹಿಂದಿನ ಜನ್ಮದ ಕರ್ಮಗಳು ಅಥವಾ ಸರ್ಪಗಳಿಗೆ ಮಾಡಿದ ಅಪಚಾರಗಳಿಂದ ಉಂಟಾಗುತ್ತದೆ ಎಂದು ನಂಬಲಾಗಿದೆ. ಈ ದೋಷದಿಂದಾಗಿ ವಿವಾಹ ವಿಳಂಬ, ಸಂತಾನ ಸಮಸ್ಯೆ, ಆರ್ಥಿಕ ತೊಂದರೆಗಳು ಮತ್ತು ಆರೋಗ್ಯದ ಸಮಸ್ಯೆಗಳು ಉಂಟಾಗಬಹುದು. ಮಾರ್ಗಶಿರ ಷಷ್ಠಿಯಂದು ಸುಬ್ರಹ್ಮಣ್ಯನನ್ನು ಪೂಜಿಸುವ ಭಕ್ತರು ಈ ಎಲ್ಲ ಸರ್ಪ ಸಂಬಂಧಿ ದೋಷಗಳಿಂದ ಮುಕ್ತರಾಗುತ್ತಾರೆ ಎಂದು ನಂಬಲಾಗಿದೆ. ಭಗವಂತನು ನಾಗಗಳನ್ನು ನಿಯಂತ್ರಿಸುವ ಶಕ್ತಿಯನ್ನ ಹೊಂದಿರುವುದರಿಂದ ಈ ದಿನದ ಪೂಜೆಯು ನಾಗದೇವರುಗಳನ್ನು ಸಂತುಷ್ಟಿಗೊಳಿಸಿ ಭಕ್ತರ ತೊಂದರೆಗಳನ್ನು ನಿವಾರಿಸುತ್ತೆ. ಸುಬ್ರಹ್ಮಣ್ಯನು ಗ್ರಹಮಂಡಲದಲ್ಲಿ ಮಂಗಳ ಮತ್ತು ಕುಜಗ್ರಹದೊಂದಿಗೆ ನಿಕಟ ಸಂಬಂಧ ಹೊಂದಿದ್ದಾನೆ. ಕುಜಗ್ರಹವು ಯುದ್ಧ, ಶಕ್ತಿ ಮತ್ತು ಕೆಲವೊಮ್ಮೆ ಜಾತಕದಲ್ಲಿ ತೊಂದರೆಗಳನ್ನು ಉಂಟು ಮಾಡುತ್ತದೆ. ಕುಜದೋಷದಿಂದಲೂ ವಿವಾಹ ಮತ್ತು ಸಂಬಂಧಪಟ್ಟಂತಹ ಸಮಸ್ಯೆಗಳು ಉಂಟಾಗುತ್ತವೆ. ಆದ್ದರಿಂದ ನಾಗದೋಷ ಮತ್ತು ಕುಜದೋಷಗಳು ಇಲ್ಲಿ ಸಂಯೋಗವನ್ನ ಹೊಂದಿರುತ್ತವೆ. ಭಗವಾನ್ ಸುಬ್ರಹ್ಮಣ್ಯನನ್ನ ಆರಾಧಿಸುವುದರಿಂದ ಕುಜಗ್ರಹದ ನಕಾರಾತ್ಮಕ ಪರಿಣಾಮಗಳನ್ನು ಕಡಿಮೆ ಮಾಡಬಹುದು ಎಂದು ನಂಬಲಾಗಿದೆ. ಹೀಗಾಗಿ ಸುಬ್ರಹ್ಮಣ್ಯ ಷಷ್ಠಿಯಂದು ಪೂಜೆ ಸಲ್ಲಿಸುವುದು ಕೇವಲ ಸರ್ಪದೋಷವನ್ನು ಮಾತ್ರವಲ್ಲದೆ ಕುಜ ದೋಷವನ್ನು ಏಕಕಾಲದಲ್ಲಿ ನಿವಾರಿಸಲು ಅನುಕೂಲಕರವಾಗಿರುತ್ತದೆ.
ಸುಬ್ರಹ್ಮಣ್ಯನು ದೇವ ಸೇನಾಧಿಪತಿಯಾಗಿ ಕುಜಗ್ರಹದ ಉಗ್ರ ಶಕ್ತಿಯನ್ನು ನಿಯಂತ್ರಿಸುವ ಸಾಮರ್ಥ್ಯ ಮತ್ತು ನಾಗಲೋಕದ ರಕ್ಷಕನಾಗಿ ಸರ್ಪಗಳ ಮೇಲೆ ಹಿಡಿತ ಸಾಧಿಸುವ ಶಕ್ತಿ ಎರಡನ್ನೂ ಹೊಂದಿದ್ದಾನೆ. ಈ ಸಂಯೋಗವು ಭಕ್ತರಿಗೆ ಜೀವನದ ಪ್ರಮುಖ ಅಡೆತಡೆಗಳಾದಂತಹ ಮದುವೆ, ಸಂತಾನ ಮತ್ತು ಸಂಪತ್ತು ಇವುಗಳೆಲ್ಲವನ್ನು ಒಂದೇ ಶುಭ ದಿನದಲ್ಲಿ ನಿವಾರಿಸುವಂತಹ ಸಮಯವನ್ನ ಈ ದಿನ ಹೊಂದಿರುತ್ತೆ. ಮಾರ್ಗಶಿರ ಶುಕ್ಲ ಷಷ್ಠಿಯು ಕುಕ್ಕೆ ದೇವಾಲಯದಲ್ಲಿ ವಿಶೇಷ ಪೂಜೆಗಳು ಮತ್ತು ಸೇವೆಗಳನ್ನು ಸಲ್ಲಿಸಲು ಅತ್ಯಂತ ಮಂಗಳಕರ ಸಮಯವಾಗಿದೆ. ಈ ದಿನದಂದು ಭಕ್ತರು ತಮ್ಮ ಸರ್ಪದೋಷ ನಿವಾರಣೆಗಾಗಿ ನಿರ್ದಿಷ್ಟವಾದ ವಿಧಿವಿಧಾನಗಳನ್ನು ಅನುಸರಿಸುತ್ತಾರೆ. ಮೊದಲನೆಯದಾಗಿ ಆಶ್ಲೇಷ ಬಲಿಪೂಜೆ. ಇದು ನಾಗದೇವತೆಗಳನ್ನು ಸಂತುಷ್ಟಿಗೊಳಿಸಲು ಮತ್ತು ನಾಗದೋಷದ ಪರಿಣಾಮಗಳನ್ನು ತೆಗೆದುಹಾಕಲು ನಿರ್ವಹಿಸುವ ಪ್ರಮುಖ ಪೂಜೆಯಾಗಿದೆ. ಷಷ್ಠಿ ತಿಥಿಯು ಆಶ್ಲೇಷ ನಕ್ಷತ್ರದೊಂದಿಗೆ ಹೊಂದಿಕೊಂಡಾಗ ಈ ಪೂಜೆಯನ್ನು ಮಾಡುವುದು ಅತ್ಯಂತ ಶ್ರೇಷ್ಠವೆಂದು ಪರಿಗಣಿಸಲಾಗುತ್ತೆ. ಎರಡನೆಯದು ಸರ್ಪ ಸಂಸ್ಕಾರ ಪೂಜೆ. ಇದು ಸರ್ಪದೋಷ ಪರಿಹಾರಕ್ಕಾಗಿ ನಡೆಸುವ ಒಂದು ಬೃಹತ್ ಮತ್ತು ಸಮಗ್ರವಾದ ವಿಧಿ. ವಿವಾಹ ವಿಳಂಬ, ಸಂತಾನಹೀನತೆ ಮತ್ತು ಆರ್ಥಿಕ ಸಂಕಷ್ಟಗಳಿಗೆ ಕಾರಣವಾಗುವ ತೀವ್ರ ಕಾರ್ಮಿಕರ ಮತ್ತು ಪೂರ್ವಜರ ಸರ್ಪ ಶಾಪಗಳಿಂದ ಪರಿಹಾರ ಪಡೆಯಲು ಈ ಸೇವೆ ಸಲ್ಲಿಸಲಾಗುತ್ತೆ. ಮೂರನೆಯದು ನಾಗಪ್ರತಿಷ್ಠೆ. ನಾಗದೋಷಗಳಿಂದ ರಕ್ಷಣೆ ಪಡೆಯಲು ಸರ್ಪ ವಿಗ್ರಹಗಳನ್ನು ಪ್ರತಿಷ್ಠಾಪಿಸುವ ಸಂಪ್ರದಾಯವು ಈ ಸಂದರ್ಭದಲ್ಲಿ ನಡೆಸಲಾಗುತ್ತೆ. ನಾಲ್ಕನೆಯದು ಅಭಿಷೇಕ ಮತ್ತು ನೈವೇದ್ಯ. ಸುಬ್ರಹ್ಮಣ್ಯ ದೇವರಿಗೆ ಹಾಲು, ತುಪ್ಪ, ಚಂದನ ಮತ್ತು ಅರಿಶಿಣದಂತಹ ಪವಿತ್ರ ವಸ್ತುಗಳಿಂದ ಅಭಿಷೇಕವನ್ನ ನಡೆಸಲಾಗುತ್ತೆ. ಭಕ್ತರು ಉದ್ದಿನ ಬೇಳೆಯಿಂದ ತಯಾರಿಸಿದಂತಹ ವಿಶೇಷ ನೈವೇದ್ಯವನ್ನು ಇಲ್ಲಿ ಅರ್ಪಿಸುತ್ತಾರೆ. ಈ ವಿಶೇಷ ಸೇವೆಗಳ ಆಚರಣೆಯು ಈ ದಿನದ ಆಧ್ಯಾತ್ಮಿಕ ಮತ್ತು ಧಾರ್ಮಿಕ ಮಹತ್ವವನ್ನ ಹೆಚ್ಚಿಸುತ್ತೆ. ಕುಕ್ಕೆ ದೇವಾಲಯದಲ್ಲಿ ಲಕ್ಷಾಂತರ ಭಕ್ತರು ಈ ಸಂದರ್ಭದಲ್ಲಿ ಸಾಕ್ಷಿಯಾಗುತ್ತಾರೆ. ಸುಬ್ರಹ್ಮಣ್ಯನ ಅನುಗ್ರಹವನ್ನು ಪಡೆಯಲು ಭಕ್ತರು ಷಷ್ಠಿ ವ್ರತವನ್ನ ಶ್ರದ್ಧೆಯಿಂದ ಆಚರಿಸುತ್ತಾರೆ. ಈ ವ್ರತವು ಕೇವಲ ಉಪವಾಸವನ್ನು ಒಳಗೊಂಡಿಲ್ಲ, ಆದರೆ ಕಠಿಣವಾದಂತಹ ಆಧ್ಯಾತ್ಮಿಕ ಶಿಸ್ತು ಮತ್ತು ಆಚರಣೆಯನ್ನ ಒಳಗೊಂಡಿದೆ. ಷಷ್ಠಿ ವ್ರತವನ್ನ ಆಚರಿಸುವ ವಿಧಾನವು ವ್ಯಕ್ತಿಯ ಸಾಮರ್ಥ್ಯ ಮತ್ತು ಭಕ್ತಿಯ ಮೇಲೆ ಅವಲಂಬಿತವಾಗಿರುತ್ತೆ. ಕೆಲವರು ಆರು ದಿನಗಳ ಕಾಲ ಅಂದರೆ ಶುಕ್ಲ ಪಕ್ಷ ಪ್ರತಿಪದೆಯಿಂದ ಷಷ್ಠಿಯವರೆಗೆ ಈ ವ್ರತವನ್ನ ಆಚರಿಸುತ್ತಾರೆ. ಇನ್ನು ಅನೇಕ ಭಕ್ತರು ನಿರ್ಣಾಯಕವಾದ ಷಷ್ಠಿ ತಿಥಿಯಂದು ಮಾತ್ರ ಉಪವಾಸವನ್ನ ಆಚರಿಸುತ್ತಾರೆ. ಈ ವ್ರತವನ್ನ ಮಾಡಬೇಕಾದರೆ ಉಪವಾಸದ ವಿಧಿಗಳನ್ನ ನಾವು ಈ ರೀತಿಯಾಗಿ ಪಾಲಿಸಬೇಕಾಗುತ್ತದೆ. ಪೂರ್ಣ ಉಪವಾಸ ಅಂದ್ರೆ ನಿರಂಜಲ ವ್ರತ. ಕೇವಲ ಕಠಿಣ ಭಕ್ತರು ಸಂಪೂರ್ಣವಾಗಿ ಆಹಾರ ಮತ್ತು ನೀರನ್ನ ತ್ಯಜಿಸಿ ವ್ರತವನ್ನ ಆಚರಿಸುತ್ತಾರೆ.
ಅರ್ಧ ಉಪವಾಸ ಅಂದರೆ ಸ ಉಪವಾಸ. ಈ ವಿಧಾನದಲ್ಲಿ ಭಕ್ತರು ದಿನಕ್ಕೆ ಒಂದು ಬಾರಿ ಮಾತ್ರ ಸರಳವಾದ ಸಾತ್ವಿಕ ಆಹಾರವನ್ನು ಸೇವಿಸುತ್ತಾರೆ. ಇದು ಸಾಮಾನ್ಯವಾಗಿ ಹಣ್ಣುಗಳು, ಒಣ ಹಣ್ಣುಗಳು ಅಥವಾ ಹಾಲಿನ ಉತ್ಪನ್ನಗಳನ್ನು ಒಳಗೊಂಡಿರುತ್ತೆ. ಮತ್ತೊಂದು ದ್ರವ ಉಪವಾಸ. ಕೆಲವರು ಆರು ದಿನಗಳ ಅವಧಿಯಲ್ಲಿ ನೀರು, ಎಳನೀರು ಅಥವಾ ತಾಜಾ ಹಣ್ಣಿನ ರಸಗಳನ್ನು ಮಾತ್ರ ಸೇವಿಸ್ತಾರೆ. ಮತ್ತೊಂದು ಏಕರಾತ್ರಿ ಭೋಜನ. ಸೂರ್ಯಾಸ್ತದ ನಂತರ ಮತ್ತು ಪೂಜೆಯನ್ನು ಪೂರ್ಣಗೊಳಿಸಿದ ನಂತರ ಒಂದು ಸಾತ್ವಿಕ ಊಟವನ್ನು ಸೇವಿಸುವುದು ಸಾಮಾನ್ಯ ಅಭ್ಯಾಸ. ಸಾಮಾನ್ಯವಾಗಿ ಉಪ್ಪು ಇಲ್ಲದಂತಹ ಆಹಾರ ಮತ್ತು ಹಣ್ಣುಗಳು. ಉಪವಾಸವನ್ನು ಮುಂದಿನ ದಿನ ಸೂರ್ಯೋದಯದ ನಂತರ ಪಾಯಸದೊಂದಿಗೆ ಅಥವಾ ಸಿಹಿಯೊಂದಿಗೆ ಮುರಿಯಲಾಗುತ್ತೆ. ಇನ್ನು ವ್ರತದ ಕಠಿಣ ಶಿಸ್ತುಗಳು ಏನೆಂದರೆ, ಉಪವಾಸದ ಜೊತೆಗೆ ವ್ರತವು ಆಧ್ಯಾತ್ಮಿಕ ಶಿಸ್ತುಗಳನ್ನು ಅನುಸರಿಸುವುದು ಒಳಗೊಂಡಿದೆ. ಆಹಾರ ನಿರ್ಬಂಧ ಯಾವುಗಳೆಂದರೆ, ವ್ರತದ ಅವಧಿಯಲ್ಲಿ ಮಾಂಸಾಹಾರ, ಈರುಳ್ಳಿ ಮತ್ತು ಬೆಳ್ಳುಳ್ಳಿಯಂತಹ ತಾಮಸಿಕ ಆಹಾರವನ್ನು ಸಂಪೂರ್ಣವಾಗಿ ತ್ಯಜಿಸುವುದು. ಆಚಾರದ ನಿಯಮಗಳು ಯಾವುವು ಎಂದರೆ, ಕೋಪ, ಸುಳ್ಳು ಹೇಳುವುದು ಅಥವಾ ಇತರರನ್ನ ನಿಂದಿಸುವುದು ಕಟ್ಟುನಿಟ್ಟಾಗಿ ತ್ಯಜಿಸಬೇಕು. ಕೆಲವರು ನೆಲದ ಮೇಲೆ ಕಂಬಳಿ ಹಾಸಿ ಮಲಗುವುದನ್ನು ಸಹ ಪಾಲಿಸ್ತಾರೆ. ವೈದ್ಯಕೀಯ ಕಾರಣಗಳಿಂದ ಔಷಧಿಗಳನ್ನು ತೆಗೆದುಕೊಳ್ಳುವವರು ಕಠಿಣ ಉಪವಾಸವನ್ನು ತ್ಯಜಿಸಬೇಕಾಗತ್ತೆ. ಈ ಷಷ್ಠಿಯಂದು ಭಕ್ತರು ಅನುಸರಿಸಬೇಕಾದಂತಹ ಪೂಜಾ ವಿಧಾನಗಳೆಂದರೆ, ಷಷ್ಠಿಯಂದು ಭಕ್ತರು ಸೂರ್ಯೋದಯಕ್ಕೂ ಮುನ್ನ ಎದ್ದು ಪವಿತ್ರ ಸ್ನಾನ ಮಾಡಿ ಶುಭ್ರವಾದ ಬಟ್ಟೆಗಳನ್ನು ಧರಿಸಬೇಕು. ಮರದ ಹಲಗೆಯ ಮೇಲೆ ಸುಬ್ರಹ್ಮಣ್ಯನ ವಿಗ್ರಹ ಅಥವಾ ಚಿತ್ರವನ್ನ ಇಟ್ಟು ದೇವರಿಗೆ ಅರಿಶಿಣ, ಕುಂಕುಮ, ಹೂವುಗಳು ಮತ್ತು ಅಗರಬತ್ತಿಗಳನ್ನು ಹಚ್ಚಿ ತುಪ್ಪದ ದೀಪವನ್ನು ಹಚ್ಚಿ ಪೂಜೆಯನ್ನ ಪ್ರಾರಂಭಿಸಬೇಕು. ಭಕ್ತರು ದಿನವಿಡೀ ಸುಬ್ರಹ್ಮಣ್ಯನಿಗೆ ಸಂಬಂಧಿಸಿದಂತಹ ಸ್ತೋತ್ರಗಳನ್ನು ಓದಬೇಕು. ಮೂಲ ಮಂತ್ರವಾದಂತಹ ಓಂ ಸರವಣಭವ ಈ ಮಂತ್ರವನ್ನ ಪ್ರತಿದಿನ ಬೆಳಗ್ಗೆ ಮತ್ತು ಸಂಜೆ ನೂರ ಎಂಟು ಬಾರಿ ಜಪಿಸುವುದು ಅತ್ಯಂತ ಪ್ರಮುಖವಾಗಿದೆ. ರಕ್ಷಣೆಗಾಗಿ ಸ್ಕಂದಷಷ್ಠಿ ಕವಚವನ್ನು ಸಹ ಅನೇಕ ಬಾರಿ ಪಠಿಸುವುದು ಉತ್ತಮ. ಸಾಧ್ಯವಾದರೆ ಆರು ದಿನಗಳ ಅವಧಿಯಲ್ಲಿ ಪ್ರತಿದಿನ ಸುಬ್ರಹ್ಮಣ್ಯನ ದೇವಾಲಯಕ್ಕೆ ಭೇಟಿ ನೀಡಿ ದರ್ಶನ ಪಡೆಯುವುದು ಮತ್ತು ಸ್ಕಂದ ಪುರಾಣದ ಕಥೆಗಳನ್ನು ಕೇಳುವುದು ಶ್ರೇಯಸ್ಕರವಾಗಿದೆ. ಸುಬ್ರಹ್ಮಣ್ಯ ಷಷ್ಠಿ ಆಚರಣೆಯಲ್ಲಿ ದಕ್ಷಿಣ ಭಾರತದಲ್ಲಿ ವಿಶೇಷವಾಗಿ ಕರ್ನಾಟಕದಂತಹ ಪ್ರದೇಶಗಳಲ್ಲಿ ಒಂದು ವಿಶಿಷ್ಟವಾದ ಸಂಪ್ರದಾಯವನ್ನು ಪಾಲಿಸಲಾಗುತ್ತೆ. ಅದೇ ಬ್ರಹ್ಮಚಾರಿ ದಾನ. ಈ ದಿನದಂದು ಉಪನಯನವಾಗಿರುವಂತಹ ಅಂದರೆ ಜನಿವಾರ ಧರಿಸಿರುವ ಅವಿವಾಹಿತ ಯುವ ವಿದ್ಯಾರ್ಥಿಯನ್ನ ಮನೆಗೆ ಆಹ್ವಾನಿಸಲಾಗುತ್ತೆ. ಆತನಿಗೆ ಸುಬ್ರಹ್ಮಣ್ಯ ದೇವರ ರೂಪದಲ್ಲಿ ಗೌರವವನ್ನ ನೀಡಲಾಗುತ್ತೆ. ಬ್ರಹ್ಮಚಾರಿಗೆ ಗೌರವಪೂರ್ವಕವಾಗಿ ರುಚಿಕರವಾದಂತಹ ಮತ್ತು ಸಾತ್ವಿಕ ಊಟವನ್ನ ಬಡಿಸಲಾಗುತ್ತೆ. ಊಟದ ನಂತರ ಆತನಿಗೆ ಹೊಸ ಬಟ್ಟೆ, ತಾಂಬೂಲ ಮತ್ತು ದಕ್ಷಿಣೆಯನ್ನ ನೀಡಿ ಗೌರವಿಸಲಾಗುತ್ತೆ. ಈ ಆಚರಣೆಯು ಸುಬ್ರಹ್ಮಣ್ಯನು ಯಾವಾಗಲೂ ಯೌವನದಲ್ಲಿ ಅಂದರೆ ಕುಮಾರ ರೂಪದಲ್ಲಿ ಇರುವುದನ್ನು ಸೂಚಿಸುತ್ತದೆ.
ಯುವ ಬ್ರಹ್ಮಚಾರಿಯನ್ನು ಗೌರವಿಸುವುದು ಎಂದರೆ ದೇವತೆಯ ಯೌವನ ಮತ್ತು ಜ್ಞಾನದ ರೂಪವನ್ನು ಪೂಜಿಸಿದಂತೆ. ಈ ದಾನ ಸಂಪ್ರದಾಯವು ಭಕ್ತರು ನಿಷ್ಕಾಮ ಸೇವೆ ಮತ್ತು ಔದಾರ್ಯವನ್ನು ಸೂಚಿಸುತ್ತದೆ ಮತ್ತು ಸಂತಾನ ಭಾಗ್ಯ ಹಾಗೂ ಧಾರ್ಮಿಕ ಬದುಕಿನ ಆಶೀರ್ವಾದವನ್ನು ಆಕರ್ಷಿಸುತ್ತದೆ ಎಂದು ನಂಬಲಾಗಿದೆ. ಸುಬ್ರಹ್ಮಣ್ಯ ಷಷ್ಠಿ ವ್ರತವನ್ನು ಶ್ರದ್ಧೆಯಿಂದ ಆಚರಿಸುವುದರಿಂದ ಅನೇಕ ಫಲಗಳನ್ನು ಪಡೆಯಬಹುದು. ಮೊದಲನೆಯದಾಗಿ ಸಂತಾನ ಭಾಗ್ಯ. ವಿಶೇಷವಾಗಿ ಮಹಿಳೆಯರು ಸುಬ್ರಹ್ಮಣ್ಯನಂತೆ ಗುಣವಾದಂತಹ ಪುತ್ರರನ್ನು ಪಡೆಯಲು ಈ ವ್ರತವನ್ನು ಆಚರಿಸುತ್ತಾರೆ. ಈ ದಿನದಂದು ಮಾಡಿದ ಸ್ನಾನ ಮತ್ತು ದಾನಗಳು ಭಕ್ತರನ್ನು ಬ್ರಹ್ಮ ಹತ್ಯೆಯಂತಹ ಘೋರ ಪಾಪಗಳಿಂದಲೂ ಮುಕ್ತಗೊಳಿಸುತ್ತದೆ. ಸರ್ಪ ಸಂಬಂಧಿ ದೋಷಗಳು ಮತ್ತು ಭಯಗಳು ನಿವಾರಣೆಯಾಗುತ್ತವೆ. ಸುಬ್ರಹ್ಮಣ್ಯ ವ್ರತವು ಭಕ್ತರಿಗೆ ಧೈರ್ಯ, ವಿವೇಕ ಮತ್ತು ರಕ್ಷಣೆಯನ್ನ ನೀಡುತ್ತೆ. ರಾಜ ಮುಚುಕುಂದನು ವಶಿಷ್ಠ ಮಹರ್ಷಿಯ ಸಲಹೆಯಂತೆ ಈ ವ್ರತವನ್ನು ಆಚರಿಸಿ ಅಮರ ಖ್ಯಾತಿ ಮತ್ತು ಮೂರು ಲೋಕಗಳ ಮೇಲೆ ಸಾಮ್ರಾಜ್ಯವನ್ನು ಪಡೆದನೆಂಬ ದಂತಕಥೆಯನ್ನ ಒಳಗೊಂಡಿದೆ. ಪ್ರಮುಖವಾಗಿ ಸುಬ್ರಹ್ಮಣ್ಯ ಷಷ್ಠಿಯ ಆಚರಣೆಯ ಕುರಿತಾದ ಸಮಗ್ರ ವಿಶ್ಲೇಷಣೆಯು ದಕ್ಷಿಣ ಭಾರತದ ವಿವಿಧ ಪ್ರದೇಶಗಳಲ್ಲಿನ ದೇವತಾ ಆರಾಧನೆಯ ಸೂಕ್ಷ್ಮ ಪ್ರಾದೇಶಿಕ ಅಳವಡಿಕೆಯನ್ನ ಎತ್ತಿ ತೋರಿಸುತ್ತೆ. ತಮಿಳುನಾಡಿನಲ್ಲಿ ಪ್ರಧಾನವಾಗಿ ಐಪಸಿ ಮಾಸದಲ್ಲಿ ಈಟಿ ಆಧಾರಿತ ಶೂರ ಸಂಹಾರನನ್ನು ಆಚರಿಸಿದರೆ, ಕರ್ನಾಟಕದಲ್ಲಿ ಭಕ್ತಿ ಸಂಪ್ರದಾಯವು ಮಾರ್ಗಶಿರ ಮಾಸದ ಚಂಪಾ ಷಷ್ಠಿಯನ್ನ ನಾಗಾರಾಧನೆಯ ಕೇಂದ್ರವಾಗಿ ಪರಿವರ್ತಿಸುತ್ತದೆ. ಈ ಪ್ರಾದೇಶಿಕ ವ್ಯತ್ಯಾಸವು ಕೇವಲ ತಿಥಿಯ ಬದಲಾವಣೆಯಲ್ಲ, ಆದರೆ ಆರಾಧನೆಯ ಉದ್ದೇಶದಲ್ಲಿನ ಆಳವಾದ ಬದಲಾವಣೆಯಾಗಿದೆ. ಕರ್ನಾಟಕದ ದಕ್ಷಿಣ ಕನ್ನಡ ಪ್ರದೇಶದಲ್ಲಿ ಪೌರಾಣಿಕ ಹಿನ್ನೆಲೆ, ವಾಸುಕಿ ನಾಗನ ರಕ್ಷಣಾ ಕಥೆಗಳೊಂದಿಗೆ ಸುಬ್ರಹ್ಮಣ್ಯನನ್ನು ಸರ್ಪದೋಷಗಳ ನಿವಾರಕನನ್ನಾಗಿ ಸ್ಥಾಪಿಸಿದೆ. ಈ ಕಾರಣದಿಂದಾಗಿ ಮಾರ್ಗಶಿರ ಷಷ್ಠಿಯ ವ್ರತಾಚರಣೆಯು ಭಕ್ತರಿಗೆ ಸಾಂಪ್ರದಾಯಿಕ ವೀರ ಸಂಹಾರ ಕಥೆಗಳಿಗಿಂತ ಹೆಚ್ಚಾಗಿ ಅವರ ಜೀವನದ ಪ್ರಮುಖ ಅಡೆತಡೆಗಳನ್ನು ಏಕಕಾಲದಲ್ಲಿ ನಿವಾರಿಸುವ ಆಧ್ಯಾತ್ಮಿಕ ಅವಕಾಶಗಳನ್ನು ಒದಗಿಸುತ್ತೆ. ಶ್ರೀ ಕುಕ್ಕೆ ಸುಬ್ರಹ್ಮಣ್ಯನ ಸಂಪೂರ್ಣ sthala purana ವನ್ನು ನೀವು ನಮ್ಮದೇ ಚಾನಲ್ನಲ್ಲಿ ನೋಡಬಹುದು. ಆ ವಿಡಿಯೋ ಲಿಂಕನ್ನು ನಾವು ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿರುತ್ತೇವೆ. ನೀವು ಅದನ್ನು ಸಹ ಒಮ್ಮೆ ನೋಡಿ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ. ಇದಿಷ್ಟು ಸ್ಕಂದ ಷಷ್ಠಿಗೆ ಸಂಬಂಧಪಟ್ಟಂತಹ ಪ್ರಮುಖ ಮಾಹಿತಿಗಳು ಮತ್ತು ಅದನ್ನು ಆಚರಿಸಿದರೆ ಸಿಗುವಂತಹ ಮಹತ್ವದ ವಿಷಯಗಳು. ಸ್ನೇಹಿತರೆ, ಈ ಸಂಚಿಕೆಯ ಅನಿಸಿಕೆಗಳನ್ನು ತಪ್ಪದೇ ನಮ್ಮೊಂದಿಗೆ ಹಂಚಿಕೊಳ್ಳಿ. ಶ್ರೀ ಸುಬ್ರಹ್ಮಣ್ಯನನ್ನು ಮನಸ್ಸಿನಿಂದ ಆನಂದಿಸಿ ಮತ್ತು ಆರಾಧಿಸುವ ಭಕ್ತರು ಓಂ ಸರವಣ ಭವ ಎಂದು ಕಮೆಂಟ್ ಮಾಡಿ. ಸ್ನೇಹಿತರೆ, ಇದಿಷ್ಟು ಈ ಸಂಚಿಕೆಯ ವಿಷಯವಾಗಿದೆ. ಮತ್ತೊಂದು ಸಂಚಿಕೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಆರೋಗ್ಯದಿಂದ ಸಂತೋಷದಿಂದಿರಿ. ನಿಮ್ಮೆಲ್ಲರ ಮೇಲೂ ಶ್ರೀ ಸುಬ್ರಹ್ಮಣ್ಯನ ಕೃಪಾ ಕಟಾಕ್ಷ ಸದಾ ತುಂಬಿರಲಿ. ವಂದನೆಗಳು.